ಹೆಲೋ ಫ್ರೆಂಡ್ಸ್, ನೋಡಿ, ನಾಗರಿಕ ಸಮಾಜ ತಲೆ ಕೆಳಗೆ ಮಾಡುವಂಥ ಕೆಲಸವನ್ನು ಸರ್ಕಾರನೇ ಕುಳಿತು ಮಾಡ್ತಾ ಇರುವಂಥ ಒಂದು ಘೋರ ವಿಷಯವನ್ನು ನಾನು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸರ್ಕಾರಿ ಸಾರಿಗೆ ಸಂಸ್ಥೆಗಳ ಬಸ್ಸುಗಳಿಗೆ ಈ ಒಂದು ಆದಾಯ ವ್ಯಾಮೋಹದಿಂದಾಗಿ ಇವತ್ತು ಏನು ಮಾಡಿದ್ದಾರೆ ಅಂದರೆ ಬಸ್ಸುಗಳನ್ನು ಕಪ್ಪು ಬಣ್ಣದ ಕಲರ್ಗಳಿಂದ ಪೇಂಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಇದರ ಮೇಲೆ ಎಂಥ ಗಣಂದಾರಿ ಅಡ್ವರ್ಟೈಸ್ಮೆಂಟ್ ಮಾಡ್ತಿದ್ದಾರೆ ಅಂದರೆ ಇಲ್ಲಿದೆ ನೋಡಿ, ವಿಮಲ್ ಪಾನ್ ಮಸಾಲ, ಬಾಯಿಯಲ್ಲಿ ಹೇಳಿ ಕೇಸರಿ ಅಂತೆ. ತೀರಾ ಲಾಭ ಗಳಿಸ್ಲಿಕ್ಕೆ ಅಥವಾ ಆದಾಯ ಗಳಿಸ್ಲಿಕ್ಕೆ ಅಂತ ಸರ್ಕಾರ ನೈತಿಕತೆಯನ್ನು ಬಿಟ್ಟು, ಮಾನ ಮರ್ಯಾದೆಯನ್ನು ಬಿಟ್ಟು ಇಷ್ಟು ಕೆಳಗೆ ಇಳಿಯುತ್ತೆ ಅಂದರೆ ಇನ್ನು ಬೇರೆ ನಾಗರಿಕರ ಪರಿಸ್ಥಿತಿ ಏನು, ಸರ್ಕಾರದೊಳಗೆ ಕೆಲಸ ಮಾಡೋರ ಪರಿಸ್ಥಿತಿ ಏನು? ಒಂದು ಕಡೆಯಿಂದ ಇಂಥ ತಂಬಾಕು ಚೀಟುಗಳನ್ನು ಬಗ್ಗೆ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇರುವಂಥ ಸರ್ಕಾರ, ಆ್ಯಂಡ್ ಅದರ ಜೊತೆಗೆ ಈ ಒಂದು ಈ ರಾತ್ರಿ ವೇಳೆ ರಾತ್ರಿ ವೇಳೆ ಈ ಬಸ್ಸುಗಳು ಕಪ್ಪು ಕಲರ್ದಿಂದ ಇರೋದ್ರಿಂದ ಅವು ಆ್ಯಕ್ಸಿಡೆಂಟ್ಗೂ ಕೂಡ ಕಾರಣ ಆಗ್ತಿದ್ದಾವೆ. ಕಾಣ್ತಾ ಇಲ್ಲ ನಾಗರಿಕರಿಗೆ ಬಸ್ಸುಗಳು. ಓಕೆ, ಒಂದು ವೇಳೆ ನೀವೇನಾದರೂ ಈ ಬಸ್ಸುಗಳ ಹಿಂದೆ ಐದು ನಿಮಿಷ ಅವುಗಳ ಹಿಂದೆ ಏನಾದರೂ ಹೋದರೆ ಬೈಕ್ನಲ್ಲಿ ಅಥವಾ ಕಾರ್ನಲ್ಲಿ ನೀವು ಆ ನಿಮ್ಮ ಡೋರನ್ನು ಕ್ಲೋಸ್ ಮಾಡಿಲ್ಲ ಅಂದರೆ ಗ್ಯಾರಂಟಿ ನೀವು ಅನಾರೋಗ್ಯಕ್ಕೆ ಕಾರಣ ಆಗುವಂಥ ಒಂದು ಹೊಗೆ ಬಿಡುವಂಥ ಇಂಥ ಬಸ್ಸುಗಳನ್ನು ಇಟ್ಟು ಇಂಥ ಹಳೆ ಬಸ್ಸುಗಳಲ್ಲಿನೇ ಜನ ಅಡ್ಡಾಡ್ತಿದ್ದಾರೆ. ಆ್ಯಂಡ್ ಸರ್ಕಾರ ಇವತ್ತು ಆದಾಯ ಹೆಚ್ಚಿಸಬೇಕಾಗಿತ್ತು ಅಂದರೆ ಯಾಕೆ ಜನರಿಗೆ ಫ್ರೀ ಬಸ್ ಕೊಡುವಂಥ ಅವಶ್ಯಕತೆ ಇದೆ? ನೋಡಿ, ಫ್ರೀ ಬಸ್ಗಳನ್ನು ಕೊಟ್ಟು ವೋಟ್ ಹಾಕಿ ಆ ಆ ವೋಟ್ಗಳನ್ನು ತಗೊಂಡು ತಾವು ಗೆಲುವು ಸಾಧಿಸಿ ಅಧಿಕಾರದೊಳಗೆ ಬರ್ತಿದ್ದಾರೆ. ಆದರೆ ಇಲ್ಲಿ ನೋಡಿದರೆ ಇಂತಹ ಅಡ್ವರ್ಟೈಸ್ಮೆಂಟ್ಗಳನ್ನು ಮಾಡಿ ಈ ಸಮಾಜವನ್ನು ತಪ್ಪು ದಾರಿಗೆ ಎಳಿತಾ ಇರುವಂಥ ಸರ್ಕಾರ ಇನ್ನು ಬೇರೆಯವರು ತಪ್ಪು ಮಾಡಿದಾಗ, ಯಾರೋ ಸರ್ಕಾರಿ ಅಧಿಕಾರಿಗಳು ತಪ್ಪು ಮಾಡಿದಾಗ ಅಥವಾ ಬೇರೆಯವರು ತಪ್ಪು ಮಾಡಿದಾಗ ಅವ್ರಿಗೆ ಹೇಳಲಿಕ್ಕೆ ಏನು ನೈತಿಕತೆ ಇರುತ್ತೆ? ಇದು ತಪ್ಪು ಅಂತ ಅಂತ ಹೇಳಲಿಕ್ಕೆ ಏನಾದರೂ ನೈತಿಕತೆ ಅನ್ನೋದಿರುತ್ತಾ? ನೋಡಿ, ಎಷ್ಟು ವ್ಯವಸ್ಥೆ ಕೆಟ್ಟು ಹೋಗ್ತಾ ಇದೆ ಅಂದರೆ ಅದರೊಳಗೂ ಕರ್ನಾಟಕದಲ್ಲಿ ಯಾರಿಗೆ ಹೇಳಿದ್ದಾರೆ ಬಿಟ್ಟಿ ಭಾಗ್ಯಗಳನ್ನು ಕೊಡ್ರಿ ಅಂತ ಹೇಳ್ಬಿಟ್ಟು. ಓಕೆ, ಇದು ಯಾವುದೇ ಸರ್ಕಾರಗಳಾಗಲಿ ಯಾವುದೇ ಒಂದು ರೀಜನ್ನ ಸರ್ಕಾರ ಆಗಲಿ ಇಂತಹ ನಿರ್ಧಾರವನ್ನು ತೆಗೆದುಕೊಳ್ಳೋದು ತಪ್ಪು. ಬಾಯಿಯಲ್ಲಿ ಹೇಳಿ ಕೇಸರಿ ಯಾರಿಗೆ ಹೇಳ್ತಿದ್ದಾರೆ ಇವರು? ಆ್ಯಂಡ್ ಇಂಥ ಚೀಟ್ಗಳನ್ನು ಪ್ರಮೋಟ್ ಮಾಡ್ತಾ ಇರೋದು, okay, it is so bad. And ನೀವು ಹೇಳ್ಬೋದು, ಸರ್ ಅದು ಟೊಬ್ಯಾಕೋ ಅಲ್ಲ, ಅದು ಜಸ್ಟ್ ಇಲಾಚಿದಿರ್ತದೆ, ಅದು ಇರ್ತದೆ ಅಂಥೇಳಿ. And you all know that how injurious to these things are for our health. And ಇಷ್ಟೆಲ್ಲ ಗೊತ್ತಿದ್ದು, ಅದು ಹೆಲ್ತ್ಗೆ ಒಳ್ಳೆಯದಲ್ಲ ಅಂತ ಗೊತ್ತಿದ್ದು ಕೂಡ ಆ್ಯಂಡ್ ಇದನ್ನು ಪ್ರಮೋಟ್ ಮಾಡುವಂಥ ಅವಶ್ಯಕತೆ ಆದರೂ ಸರ್ಕಾರಕ್ಕೇನಿದೆ? ಆ್ಯಂಡ್ ಆದಾಯ ಗಳಿಸಲಿಕ್ಕೆ ಇಂಥ ದಾರಿನ ಹುಡ್ಕೋದು. ಸೊ ಧಾರವಾಡ ಮತ್ತು ಬೆಳಗಾವಿ ಅಲ್ಲಿ ನಡುವೆ ಅಡ್ಡಾಡುವಂಥ ಬಸ್ಗಳಿಗೆ ಆ ಎಂಥ ಚಂದ K S R T C ಬಸ್ಗಳ ಕಲರ್ಗಳನ್ನು ಬದಲಾವಣೆ ಮಾಡಿ ಬ್ಲ್ಯಾಕ್ ಕಲರ್ ಮಾಡಿದ್ದಾರೆ. ರಾತ್ರಿ ವೇಳೆ ಈ ಬಸ್ಗಳು ಬರ್ತಾ ಇರೋದು ಕೂಡ ಕಾಣೋದಿಲ್ಲ. ಸೊ ಇದರಿಂದ ಆಕ್ಸಿಡೆಂಟ್ ಕೂಡ ಹೆಚ್ಚಿಗೆ ಆಗ್ತವೆ. ಇಷ್ಟು ವಿಚಾರ ಮಾಡ್ಲಿಕ್ಕೆ ಆಗದೇ ಇರುವಂಥ ಅಧಿಕಾರಿ ವರ್ಗ ಮತ್ತು ರಾಜಕಾರಣಿಗಳು ಈ ರಾಜ್ಯದೊಳಗಿದ್ದಾರೆ ಅಂದರೆ it is so ashamed guys. ನಿಮ್ಮ ಅಭಿಪ್ರಾಯ ಏನು ಈ ಒಂದು ಸರ್ಕಾರದ ನಿರ್ಧಾರದ ಬಗ್ಗೆ? ಇವತ್ತು ಯುವಕರು ಅನ್ಎಂಪ್ಲಾಯ್ ಆಗಿದ್ದಾರೆ, ಯುವಕರ ಎಂಪ್ಲಾಯ್ಮೆಂಟ್ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಆದರೆ ಕೇಂದ್ರ ಸರ್ಕಾರವನ್ನು ಬೈಯುವಂಥ ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರವನ್ನು ಬೈಯುವಂಥ ಕೇಂದ್ರ ಸರ್ಕಾರ, ಎರಡೂ ಕಡೆ ನಾವು ಓಟ್ ಹಾಕ್ತಿದ್ವಿ. ಯಾರ್ಯಾರು ಓಟ್ ಹಾಕ್ತಿದ್ರು ನೀವು ಕೇರ್ಫುಲ್ಲಾಗಿ ಓಟ್ ಹಾಕಬೇಕು. ಈ ಥರದ ಅಡ್ವರ್ಟೈಸ್ಮೆಂಟ್ಗಳನ್ನು ಮಾಡಿ ಜನರನ್ನು ತಪ್ಪು ದಾರಿಗೆ ಎಳೆಯುವುದು ಎಷ್ಟರ ಮಟ್ಟಿಗೆ ಸರಿ ಗೈಸ್? ನನ್ನ ಪ್ರಕಾರ ನೈತಿಕತೆ ನೈತಿಕತೆಯ ಅಧಪತನ ಆದಂಥ ರಾಜ್ಯ ಯಾವುದಾದ್ರೂ ಇದ್ದರೆ, ರಾಜಕಾರಣಿಗಳ ನೈತಿಕ ಅಧಪತನ ಆದಂಥ ರಾಜ್ಯ ಇದ್ದರೆ ಅದು ಕರ್ನಾಟಕನೇ ಅಂತ. Because ಈ ಥರದ ತಪ್ಪು ನಿರ್ಧಾರವನ್ನು ಈ ಸಾರಿಗೆ ಇಲಾಖೆಯವರು ಹೆಂಗೆ ಒಪ್ಕೊಂಡ್ರೋ ಗೊತ್ತಿಲ್ಲ. ಆ್ಯಂಡ್ ಅವ್ರಿಗೆ ಕೇಳಿದರೆ ಈ ಥರ ಎಕ್ಸ್ಪೆರಿಮೆಂಟ್ಗಳು ಬೆಂಗಳೂರಿನಲ್ಲಿ ತುಂಬ ಒಳ್ಳೆಯ ರಿಸಲ್ಟನ್ನು ಕೊಟ್ಟಿದ್ದಾವೆ, ಅದಕ್ಕೆ ಧಾರವಾಡ ಬೆಳಗಾವದಲ್ಲೂ ಇಂಟ್ರಡ್ಯೂಸ್ ಮಾಡಿದ್ದೀನಿ ಅಂತ ಅವ್ರು ಹೇಳ್ತಿದ್ದಾರೆ. And it is so bad decision from government. ನನ್ನ ಪ್ರಕಾರ ಇದು ಡೆಫಿನೆಟ್ಲಿ ತಪ್ಪು ನಿರ್ಧಾರ. ಸೊ ಇದನ್ನು ಫ್ರೀಬೀಸನ್ನು ಕೊಡೋದು ಬಿಟ್ಟು ಎಲ್ಲ ಚಾರ್ಜ್ ಮಾಡಿದರೆ ಇವನ್ ಒಳ್ಳೆ ಬಸ್ ಸರ್ವಿಸ್ನ ಕೊಡ್ಬೋದು, ಈವನ್ ವಾತಾವರಣಕ್ಕೂ ಕೂಡ ಅದರಿಂದ ಒಳ್ಳೆಯದು. ಅದನ್ನು ಬಿಟ್ಟು ಇಂಥ ನಿರ್ಧಾರಗಳಿಂದ ಚಿಕ್ಕ ಮಕ್ಕಳು ಶಾಲೆಗೆ ಹೋಗಬೇಕಾದ್ರೆ ಈ ಬಸ್ಗಳಲ್ಲಿ ಹೋಗ್ತಾರೆ, ಇದನ್ನು ಓದ್ತಾರೆ, ಬಾಯಿಯಲ್ಲಿ ಹೇಳಿ ಕೇಸರಿ. ಸೊ ಎಕ್ಸ್ಪೆರಿಮೆಂಟ್ ಮಾಡೋಣ, ಏನಿದೆ ನೋಡೋಣ, ಹಿಂಗೆ ಇಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ಮಾಡಿದ್ದಾರೆ ಅಂತ ಅವರು ತಿನ್ನಲಿಕ್ಕೆ ಶುರು ಮಾಡ್ಬೋದು. ನಿಮ್ಮ ಉದ್ದೇಶ ಏನು? ಚೀಟ್ಗಳನ್ನ ತಿಂದೇ ಇರೋರು ಚೀಟ್ಗಳನ್ನ ತಿನ್ನಲಿ ಅಂತನೋ, ಆ್ಯಂಡ್ ನಿಮಗೆ ಇನ್ಕಮ್ ಬರಬೇಕಾಗೈತಿ, ಬೇರೆದವ್ರಿಗೆ ಏನು ಬೇಕಾದು ಆಗಲಿ ಅಂತನೋ. What is the main intention of government? Okay, so ನಾಗರಿಕ ಸಮಾಜ ತಲೆ ತಗ್ಗಿಸುವಂಥ ಒಂದು ನಿರ್ಧಾರವನ್ನು ಈ ಸರ್ಕಾರ ಮಾಡೈತಿ. ಅವರಿಗಂತೂ ತಲೆ ತಗ್ಗಿಸುವಷ್ಟು ಏನೂ ಇಲ್ಲ ಅಂತ ನಾನು ಅನ್ಕೋತೀನಿ ಗೈಸ್. ನಿಮಗೆ ಏನು ಅನ್ನಿಸ್ತದೆ ರಾತ್ರಿ ವೇಳೆ ಆಕ್ಸಿಡೆಂಟ್ಗಳು ಮತ್ತು ಇಂಥ ಅಡ್ವರ್ಟೈಸ್ಮೆಂಟ್ಗಳನ್ನು ಸರ್ಕಾರಿ ಬಸ್ಗಳ ಮೇಲೆ ಮಾಡುವಂಥ ಅವಶ್ಯಕತೆ ಇತ್ತ? ಆ್ಯಂಡ್ ಸರ್ಕಾರದ ಈ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆನ ಹೇಳೋದನ್ನು ಮರಿಬೇಡಿ.